ಬೆಂಗಳೂರಿನಲ್ಲಿ ಆಗಿರುವಂತಹ ಮಹಾಲಕ್ಷ್ಮಿಯ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮರಣೋತ್ತರ ಪರೀಕ್ಷೆಯ ವರದಿ ಈಗ ಪೊಲೀಸರ ಕೈಗೆ ಸಿಕ್ಕಿದೆ. ಹೊಟ್ಟೆ ಎದೆಗೆ ಚಾಕುವಿನಿಂದ ಇರಿದು ದೇಹವನ್ನ ತುಂಡರಿಸಿರೋದು ಪತ್ತೆ ಆಗಿದೆ. ಅಂದ್ರೆ ಮರಣೋತ್ತರ ಪರೀಕ್ಷೆಯಲ್ಲಿ ಆಗಿರುವಂತಹ ವರದಿ. ಉಸಿರುಗಟ್ಟಿಸಿ ಕೊಲ್ಲಲಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ, ಅಥವಾ ವಿಷ ಪ್ರಾಶನ ಮಾಡಿರುವಂಥ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಅದರ ಬಗ್ಗೆ ತನಿಖೆ ಮಾಡೋದಕ್ಕೆ ಪೊಲೀಸ್ನವರೀಗ ಮುಂದಾಗಿದ್ದಾರೆ. ಮೃತದೇಹದ ಹೊಟ್ಟೆ ಹಾಗೂ ಕರುಳಿನ ಭಾಗವನ್ನು FSLಗೆ ಈಗಾಗಲೇ ರವಾನೆ ಮಾಡಲಾಗಿದೆ. ಇನ್ನು ಒಂದು ವಾರದ ಒಳಗೆ ಅದರ ವರದಿ ಪೊಲೀಸರ ಕೈಗೆ ಬರುತ್ತೆ. ಆದರೆ ಇಲ್ಲಿ ಸಾಕಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ. ಈ ಕೇಸ್ಗೆ ಸಾಕಷ್ಟು ಟ್ವಿಸ್ಟ್ ಸಿಗ್ತಾ ಇರುವಂಥದ್ದು. ಆ ಕುಟುಂಬಸ್ಥರು ಕೊಟ್ಟಿರುವಂಥ ದೂರಿನಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಹೆಸರನ್ನು ಕೊಟ್ಟಿದ್ದಾರೆ. ಆದರೆ ಕೊಲೆ ಮಾಡಿರುವಂಥ ಹಂತಕನೇ ಬೇರೆ ಅಂತ ಹೇಳಲಾಗ್ತಾ ಇದೆ. ಆತ ಬೇರೆ ರಾಜ್ಯದವನು, ಬೇರೆ ಕಡೆ ಎಸ್ಕೇಪ್ ಆಗಿದ್ದಾನೆ ಅಂತ ಪ್ರಾಥಮಿಕ ತನಿಖಾ ವರದಿಯಲ್ಲಿ ಪೊಲೀಸ್ನವರಿಗೆ ಸಿಕ್ಕಿರುವಂಥ ಮಾಹಿತಿ. ಸೊ ಹಾಗಾಗಿ ಪೊಲೀಸ್ ಕಡೆಯಿಂದ ತನಿಖೆ ಅಂತೂ ನಿರಂತರವಾಗಿ ನಡೀತಾ ಇದೆ. ಇನ್ನೇನು ಒಂದು 3ರಿಂದ 4 ದಿನದಲ್ಲಿ ಆ ವ್ಯಕ್ತಿ ಸಿಗಬಹುದು. ಅಂದರೆ ಆ ಹಂತಕ ಸಿಗುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಆರಂಭದಲ್ಲಿ ಈ ಮಹಿಳೆ ಮತ್ತೆ ಈಕೆಯ ಗಂಡ ದೂರ ಆಗಿರ್ತಾರೆ. ದೂರ ಆದ ನಂತರ ಪಾಪ ಆತ ಬೇರೆ ಮನೆ ಮಾಡ್ಕೊಂಡಿರ್ತಾನೆ, ಈಕೆಯು ಕೂಡ ಬೇರೆ ಮನೆ ಮಾಡ್ಕೊಂಡಿರ್ತಾಳೆ. ಆವಾಗ ಈಕೆಗೆ ಪಿಕಪ್ಪು ಡ್ರಾಪ್ ಮಾಡ್ತಿದ್ದಂತೆ. ಸೊ ಆ ಹಂತಕ್ಕನೇ ಕೊಂದಿರಬಹುದು ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಟ್ ಈಗ ಮರಣೋತ್ತರ ಪರೀಕ್ಷೆಯಲ್ಲಿ ಮೃತದೇಹವನ್ನು 59 ಭಾಗವಾಗಿ ತುಂಡರಿಸಿರೋದು ಪತ್ತೆಯಾಗಿದೆ. ಆರಂಭದಲ್ಲಿ 28, 38 ಅಂತ ಹೇಳಲಾಗ್ತಾ ಇತ್ತು. ಈಗ 59 ಭಾಗ ಅನ್ನೋದು ಗೊತ್ತಾಗಿದೆ. ವಯಾಲಿ ಕಾವಲ್ ಮಹಾಲಕ್ಷ್ಮಿಯ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ನಿಮ್ಮ Zee Kannada News ನ ಸ್ಫೋಟಕ ಸುದ್ದಿ. ಹಾಗಾದ್ರೆ ಏನು ನೋಡಿ, ಮಹಾಲಕ್ಷ್ಮಿನ ತುಂಡಾಗಿ ಕತ್ತರಿಸಿರುವಂತಹ ಆ ಪಾಪಿ ಯಾರು ಅನ್ನೋದು ಗೊತ್ತಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಆ ಪಾಪಿ ಯಾರು ಅನ್ನೋದು, ಹಂತಕನ ಹೆಸರು ಹೇಳಿದ್ದೆ ನಿಮ್ಮ Zee Kannada News ಆವತ್ತಿನ ದಿನ. ಈ ಪ್ರಕರಣ ಬೆಳಕಿಗೆ ಬಂದಾಗ ಆತನ ಮೇಲೆ ಅನುಮಾನ ಇತ್ತು. ಸೊ ಆರೋಪಿಯ ಫೋಟೋ ಸಮೇತ ರಿವೀಲ್ ಆಗಿದೆ ಅಂತ ಪೊಲೀಸ್ ಇಲಾಖೆಯಿಂದ ಗೊತ್ತಾಗ್ತಾ ಇದೆ. ಬಟ್ ಅದು ಫೋಟೋ ಬರಬೇಕು. ನೋಡಿ, ಆ ಹಂತಕ ಏನಿದ್ದಾನೆ, ಆತ ಕೊಲೆ ಮಾಡಿ ನಾಪತ್ತೆ ಆಗಿದ್ದಾನೆ. ಆತನ ಪ್ಲಾನಿಂಗ್ ನೋಡಿ ಯಾವ ರೀತಿಯಾಗಿತ್ತು ಅಂತೇಳಿ. ಈ ಮೃತದೇಹವನ್ನ ಸಾಯಿಸಿ, ಮೃತದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಯಾವುದೇ ಕಾರಣಕ್ಕೂ ಅನುಮಾನ ಬರಬಾರದು ಅಂಥೇಳಿ ಆ ಫ್ರಿಡ್ಜಲ್ಲಿ ಇಟ್ಟು ಆ ಫ್ರಿಡ್ಜನ್ನು ಆನ್ ಮಾಡಿ ಆತ ಎಸ್ಕೇಪ್ ಆಗಿದ್ದಾನೆ. ಆರೋಪಿಯ ಇಂಚಿಂಚು ಮಾಹಿತಿ ಪೊಲೀಸರ ಕೈಗೂ ಕೂಡ ಸಿಕ್ಕಿದೆ, ನಮಗೂ ಕೂಡ ಸಿಕ್ಕಿದೆ. ಸೊ ಆಕೆಯ ಜೊತೆ ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿಯಿಂದಲೇ ಈ ಒಂದು ಹತ್ಯೆ ಆಗಿದೆ ಅನ್ನೋದು ಅನುಮಾನ ಇದೆ. ಮೇಲ್ನೋಟಕ್ಕೆ ಈ ರೀತಿಯ ಶಂಕೆ ವ್ಯಕ್ತವಾಗ್ತಾ ಇದೆ. ಒರಿಸ್ಸಾ ಮೂಲದ ಮುಕ್ತಿ ಅಂಜನ್ ರಾಯ್ನಿಂದಲೇ ಕೊಲೆ ಆಗಿದೆ ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮಹಾಲಕ್ಷ್ಮಿಯ ಜೊತೆ ಫ್ಯಾಷನ್ ಫ್ಯಾಕ್ಟರಿಯಲ್ಲಿ ಆತ ಕೆಲಸ ಮಾಡ್ತಾ ಇದ್ದ. ಆತನ ಹೆಸರು ಈ ಅಂಜನ್ ರಾಯ್, ಮುಕ್ತಿ ಅಂಜನ್ ರಾಯ್ ಅಂತೇಳಿ ನಿಮ್ಮ Zee Kannada News ಕೂಡ ಆರಂಭದಲ್ಲೇ ಹೇಳ್ತು. ಈ ಫ್ಯಾಷನ್ ಫ್ಯಾಕ್ಟರಿಯಲ್ಲಿ ಈತ ಕೆಲಸ ಮಾಡ್ತಿರ್ತಾನೆ, ಆ ಟೀಮ್ನ ಹೆಡ್ ಆಗಿರ್ತಾನೆ ಈತ. ಈತನಿಂದಲೇ ಕೊಲೆ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಎಲ್ಲ ಆಯಾಮದ ಮುಖಾಂತರ ತನಿಖೆ ಆಗ್ತಾ ಇದೆ. ತಮ್ಮನೊಂದಿಗೆ ಹೆಬ್ಬಗೋಡೆಯಲ್ಲಿ ಪ್ರತಿನಿತ್ಯ, ಅಂದರೆ ಅಲ್ಲಿ ಇರ್ತಾನೆ, ತಮ್ಮನೊಂದಿಗೆ ಈತ ಇರ್ತಿದ್ದ. ಪ್ರತಿನಿತ್ಯ ಮಲ್ಲೇಶ್ವರಂನ ಈ ಫ್ಯಾಷನ್ ಫ್ಯಾಕ್ಟರಿಯಲ್ಲಿ ಈತ ಕೆಲಸ ಮಾಡ್ತಿದ್ದ. ಜೊತೆಗೆ ಟೀಮ್ ಲೀಡರ್ ಈತ. ಆವಾಗ ಈಕೆ ಪರಿಚಯ ಆದ್ಲು ಅನ್ನೋದು ಕೂಡ ಗೊತ್ತಾಗತ್ತೆ. ಪರಿಚಯ ಅದು ಸ್ನೇಹಕ್ಕೆ ತಿರುಗಿ ಎಲ್ಲೆಲ್ಲೂ ಹೋಗುತ್ತೆ. ಆವಾಗ ಆ ವ್ಯಕ್ತಿಗೆ ಏನಾಗತ್ತೆ, ಈಕೆಯ ಮೇಲೆ ಮತ್ತೆ ಅನುಮಾನ ಬರುತ್ತೆ. ಅನುಮಾನ ಬಂದಿರುವಂಥ ಹಿನ್ನೆಲೆಯಲ್ಲಿ, ಬೇರೆಯವರ ಜೊತೆಗೆ ಅನುಮಾನ ಬಂದಿರುವಂಥ ಹಿನ್ನೆಲೆಯಲ್ಲಿ ಆತ ಕೊಲೆ ಮಾಡೋದಕ್ಕೆ ಮುಂದಾಗ್ತಾನೆ, ಕೊಲೆ ಮಾಡಿದ್ದಾನೆ ಅನ್ನೋದು ಪ್ರಾಥಮಿಕ ವರದಿಯಲ್ಲಿ ಗೊತ್ತಾಗ್ತಾ ಇರುವಂಥ ಅಂಶಗಳು. ಈಕೆಯ ದೇಹವನ್ನು 59 ಭಾಗವಾಗಿ ತುಂಡು ತುಂಡಾಗಿ ಕತ್ತರಿಸಿರುವಂಥ ಪಾಪಿ ಆತ. ಆತನ ಮನಸ್ಥಿತಿ ಯಾವ ರೀತಿಯಾಗಿರಬೇಕು ನೀವೇ ನೋಡಿ. ಬೇರೆ ರಾಜ್ಯದವನವನು, ಎಂಥ ಮನಸ್ಥಿತಿ ಇರುತ್ತೆ ಅಂತೇಳಿ. ಮನುಷ್ಯ ಜಾತಿಗಂತೂ ಆತ ಹುಟ್ಟಿಲ್ಲ. ಇಂಥ ವಿಕೃತ ಮನಸ್ಥಿತಿ, ಮನುಷ್ಯನನ್ನ ಕೊಂದು ಮನುಷ್ಯನ ರೂಪದಲ್ಲಿರುವಂಥ ವಿಕೃತ ಆತ. ಮಹಿಳೆಯನ್ನ ಕೊಂದು ಯಾರಿಗೆ ಡೌಟ್ ಬರಬಾರ್ದು ಅಂಥೇಳಿ ಕುರಿ ಮಾಂಸವನ್ನು ಕಡಿತೀವಲ್ಲ, ಆ ರೀತಿಯಾಗಿ ಕಡಿದು ಫ್ರಿಡ್ಜಲ್ಲಿ ಇಟ್ಟಿದ್ದಾಯ್ತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.